ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಇವತ್ತು ನಾನು ನಮ್ಮ ತಾಯಿ ಇಬ್ಬರು ಕೂಡ ತೊಗರಿಕಾಯಿ ಕುಯ್ಯೋಣ ಅಂತ ಹೊಲಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ತೊಗರಿಕಾಯಿ ಆಗಿದೆ. ಒಂದು 50 kg ಮೇಲೆ ಸಿಗುತ್ತೆ. ಈಗ ಎಷ್ಟೊಂದು 50 kg ಅಷ್ಟು ಕೂದು ಮಾರ್ಕೆಟ್ಗೆ ಹಾಕಬೇಕು ಇವತ್ತು. ಪಕ್ಕದಲ್ಲೇ ಗುಡ್ಡ ಐತೆ, ಇಲ್ಲಿ ಒಬ್ಬರೇ ಬರೋಕ್ಕೂ ಭಯ ಆಗುತ್ತೆ. ಮುಳ್ಳಂದಿಗಳು ಜಾಸ್ತಿ ಇದೆ ಇಲ್ಲಿ. ಜೊತೆಲಿದ್ದರೆ ಸರಿ ಇರೋರು. ನೋಡಿ ಫ್ರೆಂಡ್ಸ್, ತೊಗರಿಕಾಯಿ ಇಷ್ಟ ಆಗಿದೆ, ಕುಯ್ಬೇಕು. ತುಂಬಾ ಆಗಿದೆ, ಒಂದು 50 kg ಅಷ್ಟು ಸಿಗುತ್ತೆ. ಮತ್ತು ಇನ್ನೂ ಸ್ವಲ್ಪ ದಿನ ಆಗಬೇಕು, ಇನ್ನೂ ಬೆಳೆಯೋದಿದೆ, ತುಂಬ ಎಳ್ಸಿದೆ. ಅರ್ಶಿಣದ ಜೊತೆ ಹಾಕಿದ್ದೀವಿ ತೊಗರಿಕಾಯಿನ. ಫಸ್ಟ್ ಈರುಳ್ಳಿ ಹಾಕಿದ್ವಿ, ಅದು ಕಿತ್ಕೊಂಡ್ವಿ. ಒಣಮೆಣ್ಸಿಕಾಯಿ ನೋಡಿ, ಸೊಸೊಪ್ಪೆ ಎಲ್ಲ ಇಲ್ಲೇ ಬಿಟ್ಬಿಟ್ಟಿದ್ದಾರೆ, ಕೂದಿಲ್ಲ ಎಲ್ಲ ಹೂವೆ. ನೋಡಿ ಫ್ರೆಂಡ್ಸ್, ತೆಂಗಿನ ಮರನೇ ಉಂಟ್ಸಾಕ್ಬಿಟ್ಟಿದೆ ಹಂದಿ ಗುದ್ದು ಗುದ್ದಿ. ಇದದು ಸುಮಾರು ಒಂದು 10-20 ತೆಂಗಿನ ಸಸಿನೆಲ್ಲ ಮುರಿದಾಕ್ಬಿಟ್ಟಿದೆ, ದೊಡ್ಡ ಸಸಿಗಳನ್ನೇ. ಹೊಟ್ಟೆ ಉರಿಯುತ್ತೆ. ನಮ್ಮ ತಂದೆಯವರು ಪಾಪ ತುಂಬ ಯೋಚನೆ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲೂ ಒಂದು ಹೊಲದಲ್ಲಿ ಕೂಡ ಅರಿಶಿನ ಮತ್ತು ತೊಗರಿ ಹಾಕಿದ್ದೀವಿ, ಇದು ಕುಯ್ಬೇಕು. ಈ ತೊಗರಿಕಾಯಿ ಇನ್ನೂ ಕೂಡ ಕಾಯಿ ಆಗಿಲ್ಲ, ಎಳ್ಸಿದ್ದು ಇನ್ನೂ ಬಲ್ತಿಲ್ಲ. ಪಕ್ಕದಲ್ಲಿ ಒಂದು ಕಾಲುವೆ ಇದೆ, ಇಲ್ಲೂ ಕೂಡ ಅದು ಗುಡ್ಡದಿಂದ ಹರ್ಕೊಬರೋ ನೀರು ಇಲ್ಲಿ ಹರ್ಕೊ ಹೋಗುತ್ತೆ ನೋಡಿ. ಅಲ್ಲಿ ಬಕೆಟ್ ಇಲ್ಲ, ಹುಡಿಕೊಂಡು ಬಂದೆ.
ಔಷಧಿನ ಕಾಲ್ಸಿ ಅದು ಎಲ್ಲಿಟ್ಟಿದ್ದೇನ ಬಾ.
ಬಕೆಟ್ ಹುಡಿಕೊ ಬರೋಕೆ ಹೋಗಿದೆ, ಸಿಕ್ಕಲಿಲ್ಲ. ಈ ಸರಿ ತೊಗರಿ ಕಾಳು, ತೊಗರಿ ಬೇಳೆ ಜಾಸ್ತಿ ಮಾಡಿ ಇಟ್ಕೊಬಿಡು.
ಇನ್ನೇನು ಐಸತ್ ಮಸ್ತಕ್ಕೆ ಮಾಡ್ತೀನಿ.
ಹ್ಞೂ, ನೋಡಿ ಕಿತ್ಕೋಬೇಕು ಬಲ್ತಿರೋದು.
ಕಾಸು ತಗದು ತರ್ ಸಾಕಾಗದು.
ಹೌದು, ಏನು 1 kg ತಂದರೆ ಎಷ್ಟು ದಿನ ಬಂದದು?
ಈ
ತುಂಬಾ ತೊಗರಿಕಾಯಿ ಆಗ್ಬಿಟ್ಟಿದೆ. ಇವಾಗ ಇಷ್ಟು ಕೂದಿದ್ದೀನಿ. ನಮ್ಮಮ್ಮ ಒಂದು ಚೀಲ ಕುಯ್ತಾ ಇದ್ದಾರೆ. ಇದಿಷ್ಟಿದೆ, ಇದು ಕೂದ್ರೇ ಒಂದು ಚೀಲ ತುಂಬ್ಕೊಬಿಡುತ್ತೆ ಒಂದೆರಡು ಗಿಡಕ್ಕೇನೆ. ಇದು ಫುಲ್ ಬಲ್ತಿದೆ ಇದು.
ಫ್ರೆಂಡ್ಸ್, ಒಂದು ಇದ್ರಲ್ಲಿ ಒಂದು 3-4 ಚೀಲ ಕೂದಿದ್ದೀವಿ. ಏನು ಸಿಕ್ಕಾಪಟ್ಟೆ ಬಿಸಿಲು, ಸ್ವಲ್ಪ ಹೊತ್ತು ನೀರು ಕುಡಿಯೋಣ ಅಂತ ಕೂತಿದ್ದೀವಿ ನಾನು ನಮ್ಮಮ್ಮ ಇಬ್ಬರು ಕೂಡ.
ತಿಲೋಸಿ ಮೆಣಸಿನ್ಕಾಯಿ ಅದ ಅಂತ ಅಷ್ಟೇ.
ಏನು ಸಿಕ್ಕಾಪಟ್ಟೆ ಎಷ್ಟೊಂದು ತೊಗರಿಕಾಯಿಗಳು, ಆ ಭಾರಕ್ಕೆ ಎಲ್ಲ ಬಾಕ್ಕೊಬಿಟ್ಟಿವೆ ತೊಗರಿಕಾಯಿ. ಕೆಲವೊಂದು ಗಿಡನೇ ಮುರಿದೋಗ್ಬಿಟ್ಟಿವೆ. ನನ್ನ ತಮ್ಮ ದಿನ ಆಯ್ತು ಮರಿಗೆ ತಗೊಂಡೋಗಿ ಕಾಯಿ ಸಮೇತನೇ ಹಾಕ್ತಾಯಿದ್ದಾನೆ. ಎಷ್ಟೊಂದಾಗಿದೆ ನೋಡಿ, ಎಲ್ಲ ಬಾಗಿ ಮುರಿದೋಗ್ಬಿಟ್ಟಿವೆ. ಭಾರ ತಡೆಯದೇನೆ ತೊಗರಿಕಾಯಿ ಭಾರ ತಡೆಯದೆ.
ನಂದಿನಿ ತಪ್ಪು. ಇನ್ನೊಂದು ಕೆಜಿ ತಗೋಬೇಕಾಯ್ತು.
ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ತೊಗರಿ ಗಿಡನೇ ಮುರ್ಕೊಬಿಟ್ಟಿದೆ. ಹೂವೆಲ್ಲ ಕಚ್ಚಿದೆ, ಮುರ್ಕೊಂಡಿದೆ ನೋಡಲ್ಲಿ. ಅಲ್ಲೆಲ್ಲ ಬಾಕ್ಕೊಬಿಟ್ಟಿದೆ. ಏನು ಇಷ್ಟೊಂದು ತೊಗರಿಕಾಯಿ ಕುಯ್ಯೋ ಅಷ್ಟರಲ್ಲಿ ಒಂದೆರಡು ಆಳು ಕರ್ಕೊಂಡು ಕುಯ್ಯಿಸ್ಬೇಕು. ನಾಳೆ ಆಗಲ್ಲ, ಸೋಮವಾರದಿಂದ ಆಚೆ ಒಂದೆರಡು ಆಳು ಕರ್ಕೊಂಡು ಕುಯ್ಯಿಸ್ಬೇಕು. ನಾನು ಒಂದೊಂದಾಗಿ ಕಿತ್ತರೆ ಆಗುತ್ತಾ?
ಆ ಚೀಲ ಎತ್ಕೋಗು ಅಂತಂದು ಆ ಸೇತ್ ಏನು ಮಾಡ್ತಿದ್ದ? ವಾ, ಏನು ಹೋಗ್ದಳು? ಹಾಂ.
ಹುಷಾರು ಹುಷಾರು ಬಿದ್ದೀಯ, ಅದು ಅಂಬೆಲ್ಲ ಕಾಲಿಗೆ ನುಲ್ಕತ್ತೆ.
ಕಲ್ಗಳು ಕಾಲು ಎಲ್ಲ ತಡೆದು.
ಎಷ್ಟೊಂದು 30-40 kg ಕೂದ್ವಾ?
ಎಷ್ಟಾದಮ್ಮ?
ಅದು ಎಷ್ಟು ಕೂದಿದಾವ ಗೊತ್ತಿಲ್ಲ. ಒಂದು ಚೀಲ ಅಂತೂ ಕೂದ್ವಿ ಬೆಳಗ್ಗೆ 10 ಗಂಟೆಯಿಂದ 1 ಗಂಟೆವರೆಗೆ. ಮನೆಗೆ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಎಲ್ಲ ಬೆಳ್ಕೊಬಿಟ್ಟಿದೆ ಸಿಕ್ಕಾಬಿಟ್ಟೆ. ಮಳೆ ಹೋದು ಈ ಸರಿ ನಮಗೆ ತುಂಬ ಲಾಸ್ ಆಗ್ಬಿಟ್ಟಿದೆ. ತೆಂಗಿನ ಸಸಿ ಎಲ್ಲ ಮುರಿದೋಗ್ಬಿಟ್ಟಿದೆ, ಹಂದಿಗಳು ಗುದ್ದಿ ಗುದ್ದಿ. ಇವಾಗ ಮನೆಗೆ ಹೊರಡಬೇಕು. ನೀರು ಕುಡಿತಾ ತಗಕ ನೀರು ಕುಡಿತೀನಿ ಅಂದಲ್ಲ,
ಬರ್ತಾವೆ ತಡಿ.
ಎಲ್ಲ ಬಲ್ತವ. ಇನ್ನೂ ಸಿಗೋ ಸಾಯಂಕಾಲ ಸಂಜೆವರೆಗಾಗಿರೋ ಚೆನ್ನಾಗಿ ಕುಯ್ಕೋಬೋದಾಗಿತ್ತು ಅಲ್ವಾ?
ಹ್ಞೂ ಹ್ಞೂ
ನೋಡಿದೆಲ್ಲ ಬಲ್ತೋಗಿದ್ದು.
ಉಂಡೆ ಕುದೆ ಅನ್ನ ಉಂಡೆ, ಅನ್ನ ಉಂಡೆ.
ಹಾಂ, ಒಂದು ಬಾಕ್ಸ್ಗೆ ಹಾಕ ಬಂದ್ಬಿಟ್ಟಿರೋ ಆಗೋದು.
ಹ್ಞೂ ಹ್ಞೂ
ಎಲ್ಲಿ ತಲಕಾಡ್ಗೆ ಹೋಗ್ತೀನಿ ಅಂದ್ರಲ್ಲ.
ಅದಕ್ಕೆ ನೀಡತ್ತ.
ಹ್ಞೂ, ಹೋಗಿದ್ದು ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊ ಹೋಗಿ.
ಏನು ಹೋಗಿ ಕೈ ಕರ್ಮ.
ಫ್ರೆಂಡ್ಸ್, ಈ ಹೊಲಕ್ಕೆ ಬಾಳೆ ಹಾಕಿದ್ವಿ, ಬಾಳೆನೂ ಕೂಡ ಲಾಸ್ ಆಯಿತು. ಇವಾಗ ಇದಕ್ಕೆ ಈರುಳ್ಳಿ ಹಾಕಬೇಕು. ಇನ್ನೊಂದೆರಡು ಸರಿ ಉಳಿಸಿ ಪಟ ಎಲ್ಲ ಎಳೆದು ಈರುಳ್ಳಿ ಹಾಕಬೇಕು. ಇವಾಗ ಮಳೆ ಊದಿರೋದ್ರಿಂದ ಹಾಕಿಲ್ಲ.
ಇಲ್ಲಿ ತೊಗರಿ ಸಾಲಿ.
ನಮ್ಮ ಹೊಲದ ಪಕ್ಕನೇ ಒಂದು ದೇವಸ್ಥಾನ ಇದೆ, ಬುಟ್ಟಮಂಡೇಶ್ವರ ಅಂತ. ಪೂಜೆ ಆಗ್ತಾ ಇದೆ, ಗಂಟೆ ಸೌಂಡ್ ಕೇಳ್ತಾ ಇದೆ ಅಲ್ಲಿ.
ಇದು ನೋಡಿ
ಇಷ್ಟು ಕೂದಿದ್ದೀವಿ, ಇನ್ನೂ ಒಂದು ಚೀಲ ಅಲ್ಲ ಐತೆ.
ವಾಂಗ ಮರನ ಯಾರು ಕಿತ್ಕೊಂಡು ನೋಡು ಕಾಣ ಇಟ್ಕೊಂಡು
<laughs> ನಮ್ಮ ಅಣ್ಣ ಚೀಲ ಹುಡುಕತ್ರಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಮೊದಲು ಒಂದು ನಾಲ್ಕೈದು ಮರ ಹಾಕಬೇಕು. ಕೂತ್ಕೊಳ್ಳೋಣ ಸ್ವಲ್ಪ ಹೊತ್ತು ನೆರಳಲ್ಲಿ. ಗುಡ್ಡ ನೋಡಿ, ಮಳೆ ಹೋದ್ಮೇಲೆ ಸ್ವಲ್ಪ ನಮ್ಮ ಗುಡ್ಡದಲ್ಲಿ ಹಚ್ಚ ಹಸಿರಾಗಿ ಕಾಣ್ತಾ ಇದೆ. ನಮ್ಮ ಚಿಕ್ಕಪ್ಪನ ನೋಡಿ ಫ್ರೆಂಡ್ಸ್, ಎಷ್ಟು ಕೂದಿದ್ದೀವಿ.
ಅವಳಿಗೋಸಿ ಶಿಲ್ಪನ್ಗೋಸಿ ಇಬ್ರಿಗಾಗ್ದೇ ಇದು.
ಈಗ ಮಾರಕ್ಕೆ ಎಷ್ಟು ಬೇಕೋ ಅಷ್ಟು ತುಂಬಿಡು, ಅತ್ತೆಗೆ ಎಷ್ಟು ಬೇಕೋ ಅಷ್ಟೇ ಎತ್ಕೊಂಡು ಹೋಗಿ ಅಷ್ಟೇ.
ಇನ್ನು ಒಂದ್ಸಲಿ ಇತ್ತದ ಏನ ಕರ್ದೋಗಿ.
ನಮ್ಮ ತಂದೆಯವ್ರು ತೊಗೊಂಡು ಹೋಗ್ತಾ ಇದ್ದಾರೆ. ಫ್ರೆಂಡ್ಸ್ ನೋಡಿ, ಇದು ಬಿದ್ರು ಕಾಳು ಎಷ್ಟೋ ಸರಿ ಕಿತ್ಕೊಂಡು ಹೋಗಿ ಸಾಂಬಾರು ಮಾಡಿದ್ದೀವಿ. ಸರಿ ಎಲ್ಲ ಬೆಳ್ಕೊಬಿಟ್ಟಿದೆ, ಇಲ್ಲ ಒಂದು ಕಾಣ್ತಾ ಇಲ್ಲ. ಇದ್ದಿದ್ರೆ ಕಿತ್ಕೋಗೋಣ ಅಂತ ಹುಡುಕ್ತಾ ಇದ್ದೀನಿ. ಇಲ್ಲ, ಬಿದ್ರು ಕಾಳೇ ಇಲ್ಲ. ಏನು ಸಿಕ್ಕಾಪಟ್ಟೆ ಬಿಸಿಲು ಫ್ರೆಂಡ್ಸ್. ಇದೇ ದೇವಸ್ಥಾನ, ಇನ್ನೂ ದೇವ್ರು ಬಂದಿಲ್ಲ. ಸೋಮವಾರ ಶುಕ್ರವಾರ ಪೂಜೆ. ರಾಗಿ ಹಾಕಿದ್ರು ಕುಯ್ಕೊಂಡಿದ್ದಾರೆ ಅಲ್ಲ. ಮತ್ತು ಇಲ್ಲಿ ರಾಗಿ ಜೊತೆಗೇನೆ ಅಲಸಂದ, ಅವರೆಕಾಯಿ ಎಲ್ಲ ಹಾಕೋತಾರೆ. ಇವರು ಅವರೆಕಾಯಿ ಹಾಕಿರೋದು ಬೆಜ್ಜಲು, ಬೋರ್ ನೀರಿಗೆ ಹಾಕಿಲ್ಲ, ಅದಕ್ಕೋಸ್ಕರ ರಾಗಿ ಮತ್ತು ಅವರೆಕಾಳು ಹಾಕ್ಕೊಂಡಿದ್ದಾರೆ. ರಾಗಿ ಎಲ್ಲ ಕುಯ್ಕೊಂಡಾಗಿದೆ, ಈಗ ಅವರೆಕಾಳು ಐತೆ. ಇವಾಗೆಲ್ಲ ಹೂ ಬಿಟ್ಟಿದೆ. ಇನ್ನು ಅವರೆಕಾಯಿ ಈಗ ಸಣ್ಣ ಸಣ್ಣದು ಮುಗುರು. ಬಿಸಿಲು ಬಿಸಿಲು ಅಂದಾಗೆ ನೋಡಿ, ಆನೆಗಳು ಬೇರೆ ಬಂದಿದ್ವಂತೆ ನೈಟು.
ಕೊಳ್ಳೇಗಾಲದ.
ಕೊಳ್ಳೆಗಾಲಲ್ಲೂ ಆನೆ, ಇನ್ನು ಆ ಕಡೆಯಿಂದ ಈ ಕಡೆ ಯಾವಾಗಲೂ ಬರ್ತಾ ಇರ್ತವೆ ಆನೆಗಳು ನಮ್ಮ ಇಲ್ಲಿಗೆ.
ಅಲ್ಲಿ ಅವತ್ತು ತೊಗರಿ
ಮತ್ತು ಮುಳ್ಳಂದಿಗಳು ಕಾಟದ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿವೆ.
ಅಂತ.
ಮುಳ್ಳಂದಿ ನಮ್ಮ ದೊಡ್ಡ ದೊಡ್ಡ ತೆಂಗಿನ ಮರಗಳನ್ನೇ ಬೀಳಿಸ್ಬಿಟ್ಟಿವೆ ಗೆಡ್ಡೆಗೆನೆ. ಏನು ಮಾಡೋದು? ಇವಾಗ ಒಂದು ಮೈಕ್ ತಂದು ನಮ್ಮ ತಂದೆ ನಮ್ಮ ತಮ್ಮನೂ ಸೇರ್ಕೊಂಡು ದಿನಾ ಮೈಕ್ ಹಾಕ್ತಾಯಿದ್ದಾರೆ. ಹಾಂ, ಬೇರೆಯವ್ರಲ್ಲಿ ಹುರುಳಿ ಕಾಳು ಹಾಕ್ಕೊಂಡಿದ್ದಾರೆ. ಮೊದಲಿಗೆ ಎಲ್ಲ ಥರ ಬೆಳಿತಿದ್ವಿ. ಈಗ ಬೋರ್ ಹಾಕ್ಸ್ದಾಗಿಂದ ಬರೀ ಅರಿಶಿನ, ಈರುಳ್ಳಿ, ಎಲ್ಲ ಥರ ತರಕಾರಿ, ಜೋಳ ಮತ್ತು ಬಾಳೆ ಇಷ್ಟು ಹಾಕ್ತಿದ್ವಿ. ಮೊದಲು ಕಡಲೆಕಾಯಿ ಹಾಕ್ತಿದ್ವಿ, ಹುರುಳಿಕಾಳು, ಅಲಸಂದೆ ಕಾಳು, ಅವರೆಕಾಳು, ಕಾಳುಗಳಂತೂ ತುಂಬ ಬೆಳೀತಾಯಿದ್ವಿ ಈ ಮಳೆ ನೀರಿಗೇನೆ. ಈಗೆಲ್ಲ ಅದು ಬೆಳೀತಾನೇ ಇಲ್ಲ ನಾವು. ಇವಾಗ ಏನಿದ್ರು ಬರೀ ಅರಿಶಿನ, ಈರುಳ್ಳಿ, ಬಾಳೆ, ತೆಂಗು ಅಂದ್ಕೊಂಡು ಅದನ್ನು ಮಾತ್ರ ಹಾಕ್ತಾಯಿದ್ದೀವಿ. ನನ್ನ ಮನೆ ಹತ್ರ ಇನ್ನೂ ಅಲ್ಲಿ ಕಾಣ್ತಾಯಿರೋದು ನಮ್ಮ ಮನೆಗೆ ಹೋಗಬೇಕು. ನಮ್ಮ ಕಡೆಯೆಲ್ಲ ಅಲ್ಲಲ್ಲಿ ಅಲ್ಲಿ ಒಂದೊಂದು ತೊಟ್ಟಿ ಕಟ್ಬಿಟ್ಬಿಟ್ಟಿದ್ದಾರೆ ನೀರಿಗೆ, ಹಸುಗಳಿಗೆ, ಮೇಕೆಗಳಿಗೆ ಅಂತ. ಅಲ್ಲೊಂದು ತೊಂಬೆನೇ ಇಟ್ಟಿದ್ದಾರೆ. ಎಲ್ಲ ಅದು ಗುಡ್ಡಕ್ಕೆ ಹೋಗೋ ದಾರಿ, ಆ ಕಡೆ ಹೋಗ್ತೀವಿ. ಇದು ಸ್ವಲ್ಪ ಇಳಿಜಾರಿದೆ. ಹಾಂ, ಇದು ಯಾರ ಕಲ್. ಫ್ರೆಂಡ್ಸ್, ಈಗ ಊರಿಗೆ ಬಂದ್ವಿ. ನಮ್ಮ ಮನೆ ಇರೋದು ಆ ಕಡೆ ಲಾಸ್ಟು. ನಮ್ಮ ಮನೆ ಇರೋದು. ನಮ್ಮೂರು ತುಂಬಾ ಚಿಕ್ಕೂರು, ಒಂದು ಬೀದಿ ಇದೆ ಅಷ್ಟೇ. ನೋಡಿ, ಇದು ನಮ್ಮ ಊರಿನ ಸಿದ್ದಪ್ಪಾಜಿ ದೇವಸ್ಥಾನ. ಏ ಹಾಯ್. ಹಾಂ, ಹೌದಾ? ಫ್ರೆಂಡ್ಸ್, ಇವಾಗ ಬಂದ್ವಿ ನಮ್ಮ ಮನೆಗೆ. ಇನ್ನೂ ಅಷ್ಟು ದೂರ ನಡಿಬೇಕು. ನಮ್ಮ ಅಜ್ಜಿಯವರ ಮನೆ. ನಾಳೆ ಬನ್ನಿ ಅಂತ ಬರ್ಕೊಂಡಿದ್ದಾರೆ. ಇವತ್ತು ಹೋಗ್ಬಾರ್ದಂತೆ ನಾವು. ಏನು ಮಾಡಿ ಹೊಲ್ಕ್ ಹೋಗಿದ್ದು ಬಂದ್ವೆ. ತಡ್ಕೈ ಕಾಲು ಮುಖ ತೊಳ್ಕೊ ಬರ್ತೀವಿ.
ಫ್ರೆಂಡ್ಸ್, ಇದೆ ನೋಡಿ ನಮ್ಮ ಅಮ್ಮನ ಮನೆ. ಮನೆಗೆ ಬಂದು ತೊಗರಿಕಾಯಿ ಎಲ್ಲ ಕುಯ್ಕೊಂಡು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.